ಪ್ರೀತಿಸಿದವ್ರನ್ನ ಯಾಕೆ ಮರೆಯೋಕ್ಕಾಗಲ್ಲ ಆ್ಯಂಡ್ ಯಾಕೆ ನಾವು ಡಿಪ್ರೆಷನ್ಗೆ ಹೋಗ್ತೀವಿ? ಸೊ ಇದ್ರ ಬಗ್ಗೆ ನೇರವಾಗಿ ನಾನು ಡೈರೆಕ್ಟ್ ವಿಚಾರಕ್ಕೆ ಬರ್ತೀನಿ. ಸೊ ಫಸ್ಟ್ ಒನ್ ಏನಂದರೆ, ನಾವು ಡಿಪೆಂಡೆನ್ಸಿ ತುಂಬ ಆಗಿರ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಬಿಟ್ಟರೆ ನಮಗೆ ಪ್ರಪಂಚನೇ ಗೊತ್ತಿರಲ್ಲ. ಸೊ ಇಷ್ಟು ಡಿಪೆಂಡೆನ್ಸಿ ಆಗಿಬಿಡ್ತೀವಿ, ಎಲ್ಲದಕ್ಕೂ ಅವರೇ ಬೇಕು, ಅವ್ರ ಮೇಲೆ ಎಲ್ಲ ಕನಸೆ ಕಟ್ಕೊಂಡ್ಬಿಟ್ಟಿರ್ತೀವಿ. ಆ ಕಾರಣಕ್ಕೆ ಆ ಡಿಪೆಂಡೆನ್ಸಿ ತಪ್ಪು ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ಭಯ ಶುರು ಆಗುತ್ತೆ. ಭಯದಿಂದ ಡಿಪ್ರೆಷನ್ಗೆ ಹೊರಟೋಗ್ಬಿಡ್ತೀವಿ. ಸೊ ಇದು ಆ್ಯಕ್ಚುಲಿ ವರ್ಕ್ ಆಗುವಂಥದ್ದು. ಯಾವಾಗ ನಮಗೆ ಜಾಸ್ತಿ ಡಿಪೆಂಡೆನ್ಸಿ ಇರುತ್ತೆ ಅಂದ್ರೆ, ಲೈಕ್ ಎಕ್ಸಾಂಪಲ್, ಈಗ ನಿಮಗೆ ಹುಡುಗನೋ ಹುಡುಗಿನೋ ಮೋಸ ಮಾಡಿರ್ತಾರೆ ಅನ್ಕೊಳ್ಳಿ, ನೀವು ಬದುಕಿನ ಎಲ್ಲ ರೀತಿಯಿಂದನೂ ಕೂಡ ಅವ್ರ ಮೇಲೆ ಕನಸು ಕಟ್ಕೊಳ್ತೀರಾ ಆ್ಯಂಡ್ ಡಿಪೆಂಡ್ ಆಗಿ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ. ಎಸ್, ಅವನ ಜೊತೆಗಿದ್ದಾನೆ, ಅವನೊಂದು ಧೈರ್ಯ ನನಗೆ, ಅವನೊಂದು ಶಕ್ತಿ ನನಗೆ, ಅವನ ಜೊತೆಗಿದ್ರೆ ನನಗೆ ಎಸ್ ಏನು ಬೇಕಾದ್ರೂ ಮಾಡಬಲ್ಲೆ. ಸೊ ಈ ಡಿಪೆಂಡೆನ್ಸಿ ಇರುವಾಗ ಅಲ್ಲಿ ನಿಮಗೆ ಬೇರೆ ಆಪ್ಷನ್ಸೇ ಬರೋದಿಲ್ಲ ಆ್ಯಂಡ್ ಆ ನೆನಪು ಬರ್ತಾ ಇರುತ್ತೆ. ನೀವು ಡಿಪ್ರೆಷನ್ಗೆ ಹೋಗುವಂಥ ಸಾಧ್ಯತೆ ಭಾಳ ಇರುತ್ತೆ. ಆಮೇಲೆ ನೆನಪುಗಳು ಬಂದಾಗೆಲ್ಲ ಬೇರೆ ಯಾವ ಕೆಲಸನೂ ಮಾಡೋಕೆ ಮನ್ಸಾಗ್ತಿರಲ್ಲ, ಊಟ ತಿಂಡಿ ಏನೂ ಕೂಡ ಹೋಗ್ತಾ ಇರಲ್ಲ. ಸೊ ಇದು ಮೊದಲನೇ ರೀಸನ್ ಯಾಕೆ ಅವರಿಂದ ನಾವು ಅಷ್ಟು ಡಿಪ್ರೆಷನ್ಗೆ ಹೋಗ್ತೀವಿ ಆ್ಯಂಡ್ ಮರೆಯೋಕ್ಕಾಗ್ತಿಲ್ಲ ಅಂದ್ರೆ ಇದು ಮೇಜರ್ ಕಾರಣ. ಆ್ಯಂಡ್ ಸೆಕೆಂಡ್ ಬರೋಣ, ಅವ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಯಾರು ಮೋಸ ಮಾಡಿರ್ತಾರೆ, ಬಿಟ್ಟು ಹೋಗ್ಬಿಡ್ತಾರೆ, ನಮಗೆ ಯೋಚನೆ ಸೆಕೆಂಡ್ ಬೇರೆ ಯಾವುದು ಬರೋದೇ ಇಲ್ಲ. ನಮಗೆ ಫಸ್ಟ್ ಯೋಚನೆ ಬರೋದೇ ಅವ್ರ ಅದ್ರ ಬಗ್ಗೆನೇ, ಯಾಕೆ ಬಿಟ್ಟು ಹೋದ್ರು ಆ್ಯಂಡ್ ಆ ವ್ಯಕ್ತಿಯ ಹಳೆ ನೆನಪುಗಳು, ಪ್ರೀತಿ, ಇದ್ರ ಒಂದ್ರ ಮೇಲೆನೆ ಫೋಕಸ್ ಮಾಡ್ತೀವಿ, ಅತಿಯಾಗಿ ಫೋಕಸ್ ಮಾಡ್ತೀವಿ ನಾವು. ಅದಕ್ಕಿಂತ ಮುಂಚೆ ಇದ್ದಿದ್ದ ಲೈಫ್ ಬಗ್ಗೆ ಯೋಚನೆ ಮಾಡಲ್ಲ. ಆ್ಯಂಡ್ ಆಗೋಗಿದೆ, ಈಗ ನಾನು ಈ ಒಂದು ಪ್ರಾಬ್ಲಮ್ ಸಿಕ್ಕಾಕೊಂಡಿದ್ದೀನಿ, ನೆಕ್ಸ್ಟ್ ಏನು ಮಾಡ್ಬೋದು, ಇದ್ರ ಬಗ್ಗೆ ಯೋಚನೆ ಬರೋದಿಲ್ಲ ನಮಗೆ. ಸೊ ಆ ಕಾರಣಕ್ಕೆ ಏನಾಗುತ್ತೆ, ನಮಗೆ ಅತಿಯಾಗಿ ಒಂಥರ ಮಾನಸಿಕವಾಗಿ ಹಿಂಸೆ ಆಗ್ಲಿಕ್ಕೆ ಶುರು ಆಗತ್ತೆ. ಊಟ ಬೇಡ ಅನ್ಸುತ್ತೆ, ಕಣ್ಣು ಮುಚ್ಚಿದ್ರು ಕೂಡ ಅದೇ ಯೋಚನೆ. ನಾವು ನಮ್ಮ ಏನು ಯೋಚನಾ ಶಕ್ತಿಗೆ ಯಾವುದೇ ಕಾರಣಕ್ಕೆ ಬೇರೆ ಯೋಚನೆ ಮಾಡೋದಕ್ಕೆ ನಾವು ದಾರಿನೂ ಕೂಡ ಮಾಡಿಕೊಡಲ್ಲ. ಆ್ಯಂಡ್ ಸೆಲ್ಫ್ ನಾವು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಬೇರೆ ಕಡೆ ನಮ್ಮ ಲೈಫ್ ಬಗ್ಗೆ ಆಗಲಿ, ನಮ್ಮನ್ನು ಪ್ರೀತಿ ಮಾಡಿರೋರ ಬಗ್ಗೆ ಆಗಲಿ, ಅಥವಾ ನಮ್ದು ಏನು ಗೋಲ್ ಇತ್ತು ಅದ್ರ ಬಗ್ಗೆ ಯೋಚನೆ ಮಾಡೋಕೆ ನಾವು ದಾರಿನೇ ಮಾಡ್ಕೊಡೋದಿಲ್ಲ. ನಾವು ಬರೀ ಆಗೋಗಿದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಆ್ಯಂಡ್ ಡಿಪೆಂಡೆನ್ಸಿ ಬಗ್ಗೆ ಯೋಚನೆ ಮಾಡ್ತೀವಿ. ಅದ್ರ ಬಗ್ಗೆನೇ ಫೋಕಸ್ ಮಾಡೋದ್ರಿಂದ ನಮಗೆ ಅದಷ್ಟು ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಡಿಪ್ರೆಷನ್ಗೆ ಹೋಗ್ತೀವಿ ಆ್ಯಂಡ್ ಆ ನೆನಪು ಅಷ್ಟು ಕಾಡಲಿಕ್ಕೆ 100% ಕಾರಣ ಆಗುತ್ತೆ. ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ತೆ.